ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಯೂಟ್ಯೂಬ್ ಕಡೆಯಿಂದ ಬೆಳಬೆಳಗ್ಗೆ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದೆ. ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ಹಂಗೆ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಓಕೆ, ಆಯಿತಾ ಸಬ್ಸ್ಕ್ರೈಬು? ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವತ್ತು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟು ಅಪ್ಡೇಟ್ ಏನು ಅಂತಂದರೆ, ಇವಾಗ ನೀವು ಯೂಟ್ಯೂಬರ್ಸ್ಗಳು ಕಮೆಂಟ್ಸ್ಗಳಿಗೆ ರಿಪ್ಲೈನ ಆಡಿಯೋ ಮುಖಾಂತರ ಇವಾಗ ಸೆಂಡ್ ಮಾಡ್ಬೋದು, ಅಂದರೆ ಆಡಿಯೋ ಮೆಸೇಜ್ನ ಮಾಡ್ಬೋದು. ಇದು ಇವಾಗ ಸದ್ಯದಲ್ಲೇ US ಅಲ್ಲಿ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಕಮ್ಮಿ ಚಾನಲ್ಸ್ಗಳಿಗೆ ಈ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅವರು ಇವಾಗ ಯಾರಾದರೂ ಅವ್ರ ಆಡಿಯನ್ಸ್ಗಳು ಕಮೆಂಟ್ಸ್ ಮಾಡಿದ್ದಾರೆ ಅಂತಂದರೆ ಆ ಯೂಟ್ಯೂಬರ್ಸ್ಗಳು ಅವರ ಒಂದು ಕಮೆಂಟ್ಸ್ ರಿಪ್ಲೈ ಏನಿರುತ್ತೆ, ರಿಪ್ಲೈ ಏನು ಕೊಡ್ತಿದ್ರು ಅದನ್ನು ವಾಯ್ಸ್ ರೆಕಾರ್ಡ್ ಮಾಡಿ ಸೆಂಡ್ ಮಾಡ್ಬೋದಂತೆ. ಅರೌಂಡ್ ಒಂದು 30 ಸೆಕೆಂಡ್ ತನಕ ಒಂದು ಲಿಮಿಟ್ ಇರುತ್ತೆ. ಆ 30 ಸೆಕೆಂಡ್ ನೀವು ವಾಯ್ಸ್ ರೆಕಾರ್ಡ್ ಮಾಡಿ ನೀವು ಸೆಂಡ್ ಮಾಡ್ಬೋದು. ಅದನ್ನು ಸೆಂಡ್ ಮಾಡಿದ್ಮೇಲೆ ಅದು ಪಬ್ಲಿಷ್ ಆಗುತ್ತೆ. ಅದಾದಮೇಲೆ ಅದನ್ನು ಯಾರು ಬೇಕಾದರೂ ಕೂಡ ನಿಮ್ಮ ವಿಡಿಯೋ ಓಪನ್ ಮಾಡಿ, ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ಕೇಳ್ಕೊಳ್ಬೋದು. ಓಕೆ, ಇದರಿಂದ ಆಡಿಯನ್ಸ್ಗಳಿಗೆ ಇನ್ನೂ ಉತ್ತರ ಬೇಗ ನೀಟಾಗಿ ಅರ್ಥ ಆಗೋ ಥರ ಸಿಗುತ್ತೆ. ಮುಂಚೆ ಎಲ್ಲ ಕಮೆಂಟ್ ಮುಖಾಂತರ ನಾವು ರಿಪ್ಲೈ ಕೊಡ್ತಾ ಇದ್ವಿ, ಬಟ್ ಆಡಿಯೋ ಮುಖಾಂತರ ಕೊಟ್ಟರೆ ಇನ್ನೂ ಬೇಗ ಕ್ಯಾಚ್ ಆಗುತ್ತೆ, ನಾವೇನು ಹೇಳಬೇಕು ಅಂದ್ಕೊಂಡಿದ್ದೀವಿ ಅದು ಅಲ್ವಾ. ಸೊ ಇದು ಕೂಡ ಸದ್ಯದಲ್ಲೇ ಇಂಡಿಯಾದಲ್ಲೂ ಕೂಡ ಬರುತ್ತೆ. ಇದು ಫಸ್ಟ್ ಅಪ್ಡೇಟ್ ಯೂಟ್ಯೂಬ್ ಅವ್ರು ಮಾಡ್ತಾ ಇರೋದು. ಸದ್ಯಕ್ಕೆ US ಅಲ್ಲಿ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಈ ಅಪ್ಡೇಟ್ ಬಂದರೆ ನಿಮ್ಗೆಲ್ರಿಗೂ ಕೂಡ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ಈ ಒಂದು ಅಪ್ಡೇಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ಸೊ ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟು, ಕೊನೆಯ ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ನೀವು ಯೂಟ್ಯೂಬಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಡ್ಯಾಶ್ಬೋರ್ಡ್ನ ನೀವು ಓಪನ್ ಮಾಡ್ಕೊಂಡ್ರೆ, ಶಾರ್ಟ್ಸ್ನ ನೀವು ಇವಾಗ ಏನಾದ್ರು ಮಾಡಿದ್ದೀರಾ ಅಂತಂದರೆ ಶಾರ್ಟ್ಸ್ ಓಪನ್ ಮಾಡ್ಕೊಂಡ್ರೆ ಅಲ್ಲಿ ನಿಮಗೆ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಪ್ರಮೋಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇವಾಗ ನೀವು ಪ್ರಮೋಟ್ನ ನೀವು ಈಸಿಯಾಗಿ ಯೂಟ್ಯೂಬ್ ಸ್ಟುಡಿಯೋದಲ್ಲೇ ನೀವು ಮಾಡ್ಬೋದು. ಮುಂಚೆ ಎಲ್ಲ ನೀವು ಡೆಸ್ಕ್ಟಾಪಲ್ಲೆಲ್ಲ ಓಪನ್ ಮಾಡ್ಕೊಂಡು ಏನೇನೋ ಮಾಡಬೇಕಿತ್ತು, ಸರ್ಕಸ್ ಮಾಡಬೇಕಿತ್ತು. ಇವಾಗೆಲ್ಲ ಅದರ ಅವಶ್ಯಕತೆ ಇಲ್ಲ. ಯೂಟ್ಯೂಬಲ್ಲಿ ನೀವು ಪ್ರತಿಯೊಂದು ಕೂಡ ಸ್ಟುಡಿಯೋದಲ್ಲೇ ನೀವೆಲ್ಲನೂ ಕೂಡ ಮಾಡ್ಬೋದಂತೆ. ಇದೊಂದು ಅಪ್ಡೇಟ್ನ ಸಣ್ಣ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಇದು ಎರಡನೇ ಅಪ್ಡೇಟು ಸದ್ಯಕ್ಕೆ ಬಂದಿರುವಂಥದ್ದು. ಸೊ ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಯೂಟ್ಯೂಬಲ್ಲಿ ಇವತ್ತು ಹೊಸ್ದಾಗಿ ಬಂದಿರೋದು. ಅಪ್ಡೇಟ್ ಯಾವ್ದು ಇಷ್ಟ ಆಯಿತು ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಆ ಕಮೆಂಟ್ದು ವಾಯ್ಸ್ ಮೆಸೇಜ್ ಆಯ್ತಲ್ಲ, ಸೆಕ್ಸಿ ಅನ್ನಿಸ್ತು. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all, ಸಿಗೋಣ.